ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮೇಶ್ ರೆಡ್ಡಿ ನಾಯ್ಕ್. ನಾನು ಓ ಆರ್ ಎಂ ಐ ಸಂಸ್ಥೆ ಹಾಗೂ ಬಿ ಎನ್ ಆರ್ ಶಾಲೆಯ ಆ, ಸಂಸ್ಥಾಪಕನಾಗಿದ್ದೇನೆ. ಮುಖ್ಯವಾದ ವಿಷಯ ಏನೆಂಬುದಾಗಿ ಹೇಳುವುದಾದರೆ, ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹಗರಿಬೊಮ್ಮನಹಳ್ಳಿ ತಾಲೂಕು ಹಂಪಸಾಗರ ಗ್ರಾಮದ ಬಿ ಎನ್ ಆರ್ ಶಾಲೆಯಲ್ಲಿ ಉಚಿತವಾಗಿರ್ತಕ್ಕಂತಹ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರಣಕ್ಕಾಗಿ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಲೂಕಿನ ಎಲ್ಲ ನಮ್ಮ ಬಂಧುಗಳು ಈ ಒಂದು ಉಚಿತವಾದ ತಪಾಸಣಾ ಆ, ಶಿಬಿರವನ್ನು ಮ್, ಯಶಸ್ಸುಗೊಳಿಸಿ ಮತ್ತು ಇದರಲ್ಲಿ ಭಾಗವಹಿಸಿ, ಇದರಲ್ಲಿ ಉಚಿತವಾಗಿರ್ತಕ್ಕಂತಹ ಮೆಡಿಕಲ್ ಮತ್ತು G R B S test, ಅಂದರೆ ಫ್ರೀ ಶುಗರ್ ಟೆಸ್ಟ್, ಜೊತೆಗೆ ಇ ಸಿ ಜಿ ಹಾಗೂ ಬಿ ಪಿ ಟೆಸ್ಟ್ ಮತ್ತು ಹಾರ್ಟಿಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಉಚಿತವಾಗಿರ್ತಕ್ಕಂತಹ ತಪಾಸಣೆಯನ್ನು ನಡೆಸಲಾ ನಡೆಸಲಾಗ್ತದೆ. ಈ ಕಾರಣಕ್ಕಾಗಿ ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಇದನ್ನು ಯಶಸ್ಸುಗೊಳಿಸುವಂತೆ ನಾವು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯವಾಗಿ ಎ ಎಂ ಸಿ ಹಾಸ್ಪಿಟ್ಲ್ ಹಾಗೂ ಕ್ಲಿನಿಕ್ ಆ, ಸಂಸ್ಥಾಪಕರಾಗಿರ್ತಕ್ಕಂತಹ ಡಾಕ್ಟರ್ ಎಂ ಸಿ ಸಂದೀಪ್ ಅವರು ಮತ್ತು ಅವರ ಟೀಮ್ಗಳು ಬಂದು ಈ ಒಂದು ಉಚಿತವಾದ ತಪಾಸಣೆಯ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಓ ಆರ್ ಎಂ ಎಸ್ ಸಂಸ್ಥೆ ವತಿ ಸಂಸ್ಥೆ ವತಿಯಿಂದ ಹಾಗೂ A M C hospital and clinic ವತಿಯಿಂದ ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಜನರಿಗೆ ಇದರ ಸದುಪಯೋಗ ಆಗಲಿ ಎಂಬುದಾಗಿ ನಾವು ತೀರ್ಮಾನ ಮಾಡಿ ಇದನ್ನು ನಡೆಸ್ತಾ ಇದ್ದೇವೆ. ಈಗಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೌವನಸ್ಥರಾಗಿರಬಹುದು, ಮಕ್ಕಳಾಗಿರಬಹುದು, ಅನೇಕ ಕಾಯಿಲೆಗಳಿಗೆ ತುತ್ತಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ ಮತ್ತು ಕೆಲವರಿಗೆ ಅವೇರ್ನೆಸ್ ಇಲ್ಲದ ಹಾಗೆ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ. ಈ ಒಂದು ಅವೇರ್ನೆಸ್ ಅನ್ನು ಕೊಡುವುದಕ್ಕಾಗಿ ಮತ್ತು ಉಚಿತವಾಗಿರ್ತಕ್ಕಂಥ ಮೆಡಿಸಿನ್ಸ್ ಅನ್ನು ನಾವು ಕೊಡುವುದಕ್ಕಾಗಿ ತೀರ್ಮಾನಿಸಿದ್ದೇವೆ. ನಮ್ಮ ಎಲ್ಲ ಗ್ರಾಮಸ್ಥರು, ನಮ್ಮ ತಾಲೂಕಿನ ಎಲ್ಲ ಬಂಧುಗಳು ಬಂದು ಇದರಲ್ಲಿ ಭಾಗವಹಿಸಿ ಇದರ ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.